ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಅವರೆಲ್ಲರೂ ಈ ವಿಷಯದಲ್ಲಿ ನಮ್ಮೊಟ್ಟಿಗೆ ಸಹಮತ ಇದ್ದಾರೆ ಅಂತ ಅರ್ಥ.
ಆಯ್ತು ಬಿಡಿ ಸರ್, ಹೇಳಿ ಸರ್.
ಹಳೆ ಹಳೆ ಅರ್ಜಿಗಳೆಲ್ಲ ನಿಮ್ ಸರ್ಕಾರದ್ದೇ ಪೆಂಡಿಂಗ್ ಇರೋದು, ನಮ್ ಸರ್ಕಾರದ ಅಲ್ಲ.
ಸರ್ಕಾರ ಯಾವ್ದಾದ್ರು ಏನ್ರಿ, ನಿಮ್ ಪಕ್ಷ ಮಾಡಕ್ ಹೋಗ್ಬೇಡಿ.
ಸಾವಿರ ಏ, ಅಲ್ಲ, ಅದು ಸತ್ಯ, ಅದು ಸತ್ಯ.
ಅಲ್ಲ ಏನಿದು, ನಿಮ್ ಪಕ್ಷ ಏನಕ್ಕೆ ಮಾಡಕ್ ಹೋಗ್ತೀರಾ?
ನೀವು ಒಪ್ಕೊಳ್ಳಿ, ನೀವು ಒಪ್ಕೊಳ್ಳಿ. ಹಳೆ ಹಳೆ ಅರ್ಜಿಗಳೆಲ್ಲ ನಿಮ್ದೇ ನಿಮ್ದೇ ಪೆಂಡಿಂಗ್ ಇರೋದು, ನಮ್ದಲ್ಲ.
ಯಾವ ಸರ್ಕಾರ ಈ ಸರ್ಕಾರ ಅಂತ ಮಾಡಕ್ ಹೋಗ್ಬೇಡಿ. ಏ ಆಯ್ತು,
ಕುಂದ್ರಮ್ಮ,
ನಮ್ ಸರ್ಕಾರ ಈಗ ಬಂದು
ಅಲ್ಲ ಅಲ್ಲ ಆಯ್ತು, ಹಿಂದಿನ ಅವಧಿ ಎಷ್ಟು ಕೊಡಿ, ಈ ಅವಧಿ ಎಷ್ಟು ಕೊಡಿ ನೋಡ್ತೀರಾ ನೀವು?
ಹೇಳ್ತಾರೆ ಸರ್, ಮಂತ್ರಿಗಳು ಉತ್ತರ ಹೇಳಕ್ ನಿಂತಿದ್ದಾರೆ, ಕುತ್ಕೊಳ್ರಿ.
ನೋಡ್ತೀರಾ?
ಅಲ್ಲ
ಹಳೆ ಅರ್ಜಿಗಳೆಲ್ಲ ನಿಮ್ದೇ ಪೆಂಡಿಂಗ್ ಇರೋದು, ನಮ್ ಸರ್ಕಾರದಲ್ಲ.
ನಮ್ ಸರ್ಕಾರ ಇರ್ಬೇಕು ಟಾರ್ಗೆಟ್ ಎಷ್ಟಿತ್ತು, ಈ ಸರ್ಕಾರ ಬಂದ್ಮೇಲೆ ಟಾರ್ಗೆಟ್ ಎಷ್ಟಾಗಿದೆ?
ಸುಮ್ನೆ ಅಪವಾದ ಹೇಳಿಸ್ಬೇಡಿ, ಅರ್ಥ ಆಯ್ತಾ?
ಇಲ್ಲ, ಅದು ಉತ್ತರನಾರ ಹೇಳ್ಬೇಕಲ್ಲ, ಹೇಳಕ್ ಅವಕಾಶ ಕೊಡ್ರಿ. ಉತ್ತರ ಹೇಳಕ್ ನಿಂತಿದ್ದಾರೆ ಅಲ್ಲ, ಅದನ್ನ
ಯಾಕೆ
ಏ ಏ ದುರ್ಯೋಧನ ಬಿಡಪ್ಪ, ಏ ಸುನಿಲ್ ಏನು
ಕೇಳೋದ್ರಿಂದ ಸ್ವಲ್ಪ ಚಂದ್ರು ಕುತ್ಕೊಳ್ರಿ.
ದಲಿತರ ಪರವಾಗಿ ಮಾತಾಡು, ನೀನ್ ದಲಿತರ ಪರವಾಗಿ ಸರಿಯಾಗಿ ಮಾತಾಡ್ತಾ ಇದೀನಿ, ದಲಿತರ ಮಾತಾಡ್ತಾ ಇದೀನಿ.
ಅಲ್ಲ ಅಲ್ಲಮ್ಮ, ನೀವು ಅಲ್ಲಿ ಯಾಕೆ ಮಾತಾಡ್ತೀರಿ? ಮಂತ್ರಿಗಳದಾರ ಇಲ್ಲಿ, ಉತ್ತರ ಹೇಳಕ್ ನಿಂತಾರೆ.
ಅಲ್ಲ, ಅದನ್ನ ವಾಪಸ್ ಅಂದ್ಬಿಟ್ಟು ಸರ್ಕಾರ ಅಂತ ಮಾಡ್ಕೊಳ್ಳಿ.
ಇಲ್ಲ ಇಲ್ಲಿ ಅಲ್ಲ, ಮಂತ್ರಿಗಳದಾರ, ಕೇಳ್ರಿ. ಇಲ್ಲಿ ಮಂತ್ರಿಗಳು ನಿಂತಾರೆ, ಉತ್ತರ ಹೇಳ್ತಾರೆ. ಒಂದು ಎರಡು ನಿಮಿಷ ಕೂತ್ಕೊಳ್ಳಿ ಸರ್, ತಾಳ್ಮೆಯಿಂದ ಕೇಳ್ರಲ್ಲ. ಸರ್ ಸರ್ ಉತ್ತರ ಹೇಳಿ ಸರ್.
ಆಯ್ತಾ?
ಆಯ್ತು ಆಯ್ತು ಆಯ್ತು,
ಈಗ ಮಾನ್ಯ ಉಪಾಧ್ಯಕ್ಷರೇ, ನಮ್ಮ ಡಾಕ್ಟರ್ ಚಂದ್ರು ಅವರು ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೇಳಿದ್ರು, ಅದನ್ನ ಕ್ಲಿಯರ್ ಮಾಡಿದ್ದೀನಿ. ಒಂದೆರಡು ಬೋರ್ವೆಲ್ ಕೊಡಬೇಕು because of administrative ಮತ್ತು ಇನ್ಕನ್ವೀನಿಯನ್ಸ್ ಆದ್ರಿಂದ.
ಹಾ ಬರ್ರಿ ಸರ್.
ಆಯ್ತಾಯ್ತು ಹೇಳ್ತೆ ಅದಾಯ್ತು. ಬಟ್ ಒಟ್ಟಾರೆ ನಮ್ಮ ಎಲ್ಲ ಮಾನ್ಯ ಸದಸ್ಯರ ಅಭಿಪ್ರಾಯನು ಗಂಗಾ ಕಲ್ಯಾಣ ಸಂಖ್ಯೆನ ಹೆಚ್ಚು ಮಾಡಿ, ಒಂದು ಎರಡು ಕೊಡ್ತಾ ಇದ್ದಾರೆ ಒಂದು ಕ್ಷೇತ್ರಕ್ಕೆ ಅಂತ ಹೇಳ್ತಾ ಇದ್ದಾರೆ.
ರಾಜ್ಯದ್ದೇ ಹೇಳಿ.
ಅದಕ್ಕೆ.